ನಮಸ್ಕಾರ ಸ್ನೇಹಿತರೆ, Masth Magaa.comಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, Middle East ಗೆ ದೊಡ್ಡ ಬೆಂಕಿ ಬಿದ್ದಿದೆ. ಮೊನ್ನೆಯಷ್ಟೇ Iran Pakistan ಕ್ಕೆ ನುಗ್ಗಿ ಉಗ್ರ ನೆಲೆಗಳ ಮೇಲೆ ಏರ್ ಸ್ಟ್ರೈಕ್ ಮಾಡಿ ಬಂದಿತ್ತು. ಇದೀಗ Pakistan ಕೂಡ Iran ಗೆ ನುಗ್ಗಿ ಪ್ರತಿದಾಳಿ ಮಾಡಿದೆ. ಬಲೂಚ್ ಪ್ರತ್ಯೇಕತಾ ಹೋರಾಟಗಾರರ ಮೇಲೆ ದಾಳಿ ಮಾಡಿದ್ದೀವಿ ಅಂತ Pakistan ಹೇಳಿದೆ. ಈ ಮೂಲಕ Iran ಹಾಗೂ Pakistan ದ ನಡುವೆ ಉದ್ವಿಗ್ನತೆ ಜಾಸ್ತಿಯಾಗಿದೆ. ಯುದ್ಧ ವಾತಾವರಣ ಸೃಷ್ಟಿಯಾಗಿದೆ. ಜೊತೆಗೆ ಈ ದಾಳಿ ಪ್ರತಿದಾಳಿ ಅನೇಕ ಅನುಮಾನಗಳಿಗೂ ಕಾರಣ ಆಗಿದೆ. ಇದು ಭಾರತಕ್ಕೆ ಅತ್ಯಂತ ಮಹತ್ವದ ಬೆಳವಣಿಗೆ ಅಂತ ಕೂಡ ಕರೆಸ್ಕೊಳ್ತಿದೆ. ಹಾಗಿದ್ರೆ Pakistan ತಿರುಗಿ ಬಿದ್ದಿದ್ದು ಯಾಕೆ? ಇದರ ಒಳಗಿರೋ ಮರ್ಮ ಏನು? ಈ ಅಣ್ಣ ತಮ್ಮರ ಜಗಳ, ಅಣ್ಣ ತಮ್ಮ ಅಂತ ಯಾಕೆ ಹೇಳ್ತಿದೀವಿ ಅಂತ ನಿಮಗೆ ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಈ ಜಗಳ ಭಾರತದ ಮೇಲೆ ಬೀರೋ ಪರಿಣಾಮ ಏನು, ಎಲ್ಲವನ್ನ ಈ ವಿಡಿಯೋದಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, ಮೊನ್ನೆಯಷ್ಟೇ ಪಾಕ್ ಒಳಗೆ ನುಗ್ಗಿ Iran ಹೊಡೆದಿತ್ತು. ಜೈಷ್ ಅಲ್ ಅದಿಲ್ ಅನ್ನೋ ಬಲೂಚ್ ಉಗ್ರ ಸಂಘಟನೆಯನ್ನು ಟಾರ್ಗೆಟ್ ಮಾಡಿದೀವಿ ಅಂತ Iran ಹೇಳಿತ್ತು. ಇದು ಎರಡು ದೇಶಗಳ ನಡುವೆ ಉದ್ವಿಗ್ನತೆಗೆ ಕಾರಣ ಆಗಿತ್ತು. ಇಬ್ಬರು ಪರಸ್ಪರ ರಾಯಭಾರಿಗಳನ್ನು ವಾಪಸ್ ಕರೆಸ್ಕೊಂಡಿದ್ರು. Pakistan Iran ನಡೆಗೆ ತೀವ್ರ ವಿರೋಧವನ್ನು ಕೂಡ ವ್ಯಕ್ತಪಡಿಸಿತ್ತು. ನೋಡಿ, ನಾವು ಸಹಿಸಲ್ಲ, ನಾವು ಸಹಿಸಲ್ಲ ಅಂತ ಹೇಳಿತ್ತು. ಇದಾಗಿ ಒಂದು ದಿನದ ಬಳಿಕ ಈಗ ಪಾಕ್ Iran ಮೇಲೆ ಪ್ರತಿದಾಳಿ ಮಾಡಿದೆ. ಈ ಕೌಂಟರ್ ಸ್ಟ್ರೈಕ್ನಲ್ಲಿ 3 ಮಹಿಳೆಯರು, 4 ಮಕ್ಕಳು ಸೇರಿ 7 ಜನ ಪ್ರಾಣ ಕಳ್ಕೊಂಡಿದ್ದಾರೆ ಅಂತ Iran ಹೇಳಿದೆ. ಆದರೆ ಪಾಕ್ ಮಾತ್ರ ಇದು ಉಗ್ರರ ವಿರುದ್ಧ ನಡೆದ ಕಾರ್ಯಾಚರಣೆ ಅಂತ ಸಮರ್ಥನೆ ಮಾಡಿಕೊಂಡಿದೆ. ಈ ಬಗ್ಗೆ ಹೇಳಿಕೆ ಬಿಡುಗಡೆ ಮಾಡಿರೋ ಪಾಕ್ನ ವಿದೇಶಾಂಗ ಇಲಾಖೆ, Iran ನ ಸಿಸ್ತನೋ Balochistan ಪ್ರಾಂತ್ಯದ ಭಯೋತ್ಪಾದಕ ಅಡಗು ತಾಣಗಳ ಮೇಲೆ ದಾಳಿ ಮಾಡಿದ್ದೀವಿ, ಸಾಕಷ್ಟು ಉಗ್ರರು ಹತರಾಗಿದ್ದಾರೆ. ನಾವು Iran ಗೆ ಉಗ್ರರನ್ನ ನಿಗ್ರಹಿಸುವಂತೆ ಸಾಕಷ್ಟು ಒತ್ತಾಯ ಮಾಡಿದ್ವಿ, ಆದರೆ ಅವರು ಕೇಳಲಿಲ್ಲ. Iran ನಲ್ಲಿ ಪಾಕ್ ವಿರುದ್ಧ ಕೆಲಸ ಮಾಡ್ತಿರೋ ಉಗ್ರವಾದಿಗಳಿದ್ದಾರೆ, ಹೀಗಾಗಿ ನಾವು Iran ನಲ್ಲಿರೋ ಉಗ್ರ ನೆಲೆಗಳ ಮೇಲೆ ದಾಳಿ ಮಾಡಿದ್ದೀವಿ ಅಂತ Pakistan ಹೇಳಿಕೊಂಡಿದೆ. ಇದೇ ವೇಳೆ Iran ನಮ್ಮ ಸಹೋದರ ದೇಶ, Iran ಜನರ ಬಗ್ಗೆ Pakistan ಕ್ಕೆ ಗೌರವ ಮತ್ತು ಪ್ರೀತಿನೂ ಇದೆ ಅಂತ ಪಾಕ್ ಹೇಳಿಕೆ ಪ್ರಕಟಿಸಿದೆ. ಈ ಮೂಲಕ ಎರಡು ದೇಶಗಳು ಇಲ್ಲಿ ಒಂದು ದೊಡ್ಡ ಅನುಮಾನ ಮೂಡುವಂಥ ವರ್ತನೆಯನ್ನು ತೋರ್ತಾ ಇವೆ. ಯಾಕಂದರೆ ನಿನ್ನೆ Pakistan ದ ಮೇಲೆ ದಾಳಿ ಮಾಡಿದಾಗ Iran ಕೂಡ ಇದೇ ರೀತಿ ಹೇಳಿಕೆ ಕೊಟ್ಟಿತ್ತು. ನಾವು Pakistan ಕ್ಕೆ ಹೇಳಿದ್ವಿ, ನಮ್ಮ ಮೇಲೆ ದಾಳಿ ಮಾಡ್ತಿರೋ ಉಗ್ರರ ವಿರುದ್ಧ ಕ್ರಮ ಕೈಗೊಳ್ಳಿ ಅಂತ ಒತ್ತಾಯ ಮಾಡಿದ್ವಿ, ಆದರೆ Pakistan ಯಾವುದೇ ಕ್ರಮ ಕೈಗೊಳ್ಳಿಲ್ಲ. ಹೀಗಾಗಿ ನಾವೇ Pakistan ಕ್ಕೆ ಹೋಗಿ Iran ಗೆ ಬೇಕಾದ ಉಗ್ರರನ್ನು ಹೊಡೆದು ಹಾಕಿದ್ದೀವಿ ಅಂತ Iran ಹೇಳಿತ್ತು. ಜೊತೆಗೆ ಪಾಕ್ ನಮ್ಮ ಬ್ರದರ್ ಅಂತ ನಾವು ಅವರ ಸಾರ್ವಭೌಮತ್ವವನ್ನು ಗೌರವಿಸ್ತೀವಿ ಅಂತ Iran ಹೇಳಿತ್ತು. ಸೂಕ್ಷ್ಮವಾಗಿ ಗಮನಿಸಿದ್ರೆ ಇಲ್ಲಿ ದೊಡ್ಡ ಗೇಮ್ ಮಾಡ್ತಿದಾರಾ ಅನ್ನೋ ಅನುಮಾನ ಕೂಡ ಮೂಡ್ತಾ ಇದೆ. ಯಾಕಂದರೆ Pakistan ದ ಮೇಲೆ Iran ಮಾಡಿದ ದಾಳಿ, ಇವತ್ತು Iran ಮೇಲೆ Pakistan ಮಾಡಿದ ದಾಳಿ ಎರಡೂ ಕೂಡ ಒಂದೇ ಉದ್ದೇಶ ಇದೆ ಇಲ್ಲಿ. ಒಂದೇ ಉದ್ದೇಶ, ಇಬ್ಬರ ಟಾರ್ಗೆಟ್ ಕೂಡ ಬಲೂಚ್ ಸಂಘಟನೆಗಳು. Iran ದಾಳಿ ಮಾಡಿದ್ದ ಜೈಷ್ ಅಲ್ ಅದಲ್ ಇತ್ತಲ್ಲ, ಅದು 2012ರಲ್ಲಿ ರಚನೆಯಾಗಿದ್ದ ಸಂಘಟನೆ. Pakistan Iran ಬಾರ್ಡರ್ನಲ್ಲಿ ಕೂತು ಕೆಲಸ ಮಾಡ್ತಾ ಇತ್ತು. ಆದರೆ ಇವರ ಟಾರ್ಗೆಟ್ ಏನಿದ್ರು Iran ಮಾತ್ರ, Pakistan ವನ್ನು ಇವರು ಟಚ್ಚೇ ಮಾಡ್ತಿರ್ಲಿಲ್ಲ. ಇವರ ಉದ್ದೇಶ Iran ಹತ್ರ ಇರೋ Balochistan ಪ್ರಾಂತ್ಯವನ್ನು, ಅಂದರೆ ಸಿಸ್ತನ್ ಪ್ರಾಂತ್ಯವನ್ನು ಕಿತ್ಕೊಂಡು Pakistan ದ ಹತ್ರ ಇರೋ Balochistan ಕ್ಕೆ ಸೇರಿಸಿ ಪ್ರತ್ಯೇಕ ದೇಶ ಮಾಡೋದಾಗಿತ್ತು. ಹೀಗಾಗಿ ಇವರು Iran ನ ದಕ್ಷಿಣ ಭಾಗದಲ್ಲಿರೋ ಸಿಸ್ತನ್ನಲ್ಲಿ ಹೆಚ್ಚು ಆಕ್ಟಿವ್ ಆಗಿದ್ರು. Iran ನಲ್ಲಿರೋ ಸುನ್ನಿಗಳು ಕೂಡ ಇದಕ್ಕೆ ಸಪೋರ್ಟ್ ಮಾಡ್ತಾಯಿದ್ರು. ಶಿಯಾ ಕಂಟ್ರಿ Iran, ಅಲ್ಲಿರೋ ಸುನ್ನಿಗಳು ಇದಕ್ಕೆ ಸಪೋರ್ಟ್ ಮಾಡ್ತಾಯಿದ್ರು, ಅಲ್ಪ ಸ್ವಲ್ಪ ಇರುವಂಥ ಸುನ್ನಿ ಸಮುದಾಯದವರು. ಇವರು Iran ನಲ್ಲಿ ದಾಳಿ ಮಾಡಿ Pakistan ಕ್ಕೆ ಬಂದು ಆಶ್ರಯ ಪಡಿತಾ ಇದ್ರು. ಹೀಗಾಗಿ Iran, ಅಮೆರಿಕ, ಜಪಾನ್ ಎಲ್ಲರೂ ಈ ಅಲ್ ಬದಲ್ ಸಂಘಟನೆಯನ್ನು ಉಗ್ರರು ಅಂತ ಘೋಷಿಸಿದ್ರು ಕೂಡ ಪಾಕ್ ಆ ರೀತಿಯನ್ನು ಕ್ರಮ ಕೈಗೊಂಡಿರಲಿಲ್ಲ. ಒಂದಷ್ಟು ಕಾರಣ ಇದೆ ಅದಕ್ಕೆ. ಒಂದು ವೇಳೆ ಈ ಬದಲ್ ಸಂಘಟನೆಯನ್ನು ಉಗ್ರರು ಅಂತ ಘೋಷಿಸಿದ್ರೆ ನಾಳೆ ಇವರು Pakistan ದಲ್ಲೂ ವಿಧ್ವಂಸಕ ಕೃತ್ಯಗಳನ್ನು ಮಾಡ್ಬೋದು. Already Baloch Liberation Army, Baloch Liberation ಫ್ರಂಟ್ಗಳ ಕಾಟನೇ ತಡೆಯೋಕ್ಕಾಗ್ತಾ ಇಲ್ಲ. ಪ್ರತ್ಯೇಕ ದೇಶ ಬೇಕು ಅಂತ Pakistan ದಲ್ಲೂ ಬಲೂಚ್ಗಳು ಗಲಾಟೆ ಮಾಡ್ತಿದ್ದಾರೆ. ಯಾಕಂದರೆ Balochistan ಅನ್ನೋ ಭೂಪ್ರದೇಶ ಎರಡೂ ದೇಶಗಳಲ್ಲಿ ಹರಡಿಕೊಂಡಿದೆ. ಸೊ ಇಲ್ಲೂ ನಡೀತಿದೆ. ಈ ನಡುವೆ ಇವರನ್ನೂ ಕೂಡ ಎದುರು ಹಾಕೊಳ್ಳೋದೇನಕ್ಕೆ, ಹೆಂಗೋ ಅವ್ರಿಗೆ ಹೊಡಿತಿದಾರಲ್ಲ ಹೊಡಿಲಿ, ನಮಗೇನು ಬಡಿತಾ ಇಲ್ವಲ್ಲ ಅಂತ Pakistan ಸುಮ್ಮನೆ ಇತ್ತು. ಹೀಗಾಗಿ ಪಾಕ್ನವರು ಈ ಸಂಘಟನೆಯ ತಂಟೆಗೆ ಹೋಗಿರಲಿಲ್ಲ. ಅಟ್ the same time Iran ನಲ್ಲೂ ಒಂದು ಸಿಚುವೇಶನ್ ಇದೆ. Iran ನಲ್ಲಿ ಕೂತಿರೋ ಬಲೂಚ್ ಲಿಬರೇಷನ್ ಫ್ರಂಟ್ ಹಾಗೂ ಬಲೂಚ್ ಲಿಬರೇಷನ್ ಆರ್ಮಿ ಇವರು ಪಾಕ್ ವಿರುದ್ಧ ದಾಳಿ ಮಾಡ್ತಾ ಇರ್ತಾರೆ. Iran ನವರು ಅವ್ರಿಗೇನು ಹೊಡೆದಿಲ್ಲಲ್ಲ ಅಂಥೇಳಿ ಅವರು ಇವ್ರನ್ನ ಉಗ್ರರು ಅಂತ ಪರಿಗಣಿಸೋಕೆ ಹೋಗಲಿಲ್ಲ. ಕಾರಣ, ಇವರು Iran ನ್ನು ಮುಟ್ಟಲ್ಲ. ಒಂದು ವೇಳೆ ಇವ್ರನ್ನ ಉಗ್ರರು ಅಂತ ಘೋಷಿಸಿದ್ರೆ ಈಗ Pakistan ಕಾಟ ಕೊಡ್ತಿದ್ದಾರೆ, ನೆಕ್ಸ್ಟ್ ನಮಗೂ ಕೂಡ ಟಾರ್ಚರ್ ಕೊಡೋಕೆ ಶುರು ಮಾಡ್ತಾರೆ ಅನ್ನೋ ಭಯ Iran ಗೆ. ಸೊ ಈ ಕಾರಣದಿಂದ Pakistan ದಲ್ಲಿ ಗಲಭೆ ಸೃಷ್ಟಿಸೋ ತಮ್ಮ ಬಳಿ ಇರೋ ಬಲೂಚಿಗಳ ವಿಚಾರದಲ್ಲಿ Iran ಸುಮ್ಮನೆ ಇತ್ತು. ಇದರಿಂದ ಏನಾಗಿದೆ ಅಂದರೆ, Pakistan ದಲ್ಲಿ ದಾಳಿ ಮಾಡೋ ಬಲೂಚಿಗಳು Iran ನಲ್ಲಿ, Iran ಮೇಲೆ ದಾಳಿ ಮಾಡೋ ಬಲೂಚಿಗಳು Pakistan ದಲ್ಲಿದ್ದಾರೆ, ಬಾರ್ಡ್ರಲ್ಲಿ ಆ ಕಡೆ ಈ ಕಡೆ ಕೂತ್ಕೊಂಡ್ಬಿಟ್ಟಿದ್ದಾರೆ. ಸೊ ಇವರಿಬ್ಬರ ಉದ್ದೇಶ ಎರಡೂ ರಾಷ್ಟ್ರಗಳಲ್ಲಿ ಹಂಚಿರೋ ಬಲೂಚ್ ಲ್ಯಾಂಡನ್ನು ಸೇರಿಸ್ಬಿಟ್ಟು Balochistan ಪ್ರತ್ಯೇಕ ದೇಶ ಮಾಡೋದು. ಅಯ್ಯೋ, ಇಬ್ಬರು ಸೇರಿ ಇವ್ರನ್ನ ಮುಗಿಸ್ಬೋದಲ್ವಾ ಅಂತ ನೀವು ಕೇಳ್ಬೋದು. ಆದರೆ ವಿಚಾರ ಇರೋದೇ ಇಲ್ಲಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಈ Pakistan ಕ್ಕೂ Iran ಗೂ ಅನೇಕ ಕಾರಣಕ್ಕೆ ಆಗಬರಲ್ಲ ದ್ವೇಷ ಇದೆ. ಸೈದ್ಧಾಂತಿಕವಾಗಿ ತಗೊಂಡ್ರೆ, ಧಾರ್ಮಿಕವಾಗಿ ತಗೊಂಡ್ರೆ ಪಾಕ್ ಒಂದು Sunni Muslim ರಾಷ್ಟ್ರ, Iran ಶಿಯಾ ಮುಸ್ಲಿಂ ರಾಷ್ಟ್ರ. ಆದರೆ ಇಡೀ ಇಸ್ಲಾಮಿಕ್ ರಾಷ್ಟ್ರಗಳ ಗ್ರೂಪ್ಗಳಲ್ಲಿ ನಾವು ದೊಡ್ಡವರು ನಾವು ದೊಡ್ಡವರು ಅಂತ ರೇಸ್ನಲ್ಲಿರ್ತಾರೆ. ಹೀಗಾಗಿ ಇಬ್ಬರ ವಿರುದ್ಧ ಒಬ್ಬರು ದಾಳಿ ಮಾಡೋಕೆ ಅವಕಾಶ ಕೊಡ್ತಾರೆ, ಅವನಿಗೆ ಹೊಡಿತಿರದ ಹೊಡಿ ಅಂತ. ಹಾಗೆ ಜಾಗತಿಕ ಸಂಬಂಧಗಳಲ್ಲೂ ಕೂಡ ಇವರು ಪರಸ್ಪರ ವಿರೋಧಿ ಗುಂಪಲ್ಲೇ ಗುರುತಿಸ್ಕೊಳ್ತಾರೆ. Iran Pakistan ದ ಶತ್ರು ಭಾರತದೊಂದಿಗೆ ಒಳ್ಳೆ ಸಂಬಂಧವನ್ನು ಹೊಂದಿದೆ. ಅದೇ ರೀತಿ ಪಾಕ್ Iran ನ ಶತ್ರುಗಳಾಗಿರೋ ಸೌದಿ, ಅಮೆರಿಕ ಇವರೊಟ್ಟಿಗೆಲ್ಲ ಚೆನ್ನಾಗಿದೆ. ಸೊ ಈ ರೀತಿ ಅನೇಕ ಕಾರಣಗಳು Iran ಮತ್ತು Pakistan ದ ಸಂಬಂಧದಲ್ಲಿ ಪ್ಯಾಚಪ್ ಆಗೋಕೆ ಆಗದಷ್ಟು ಬಿರುಕಿಗೆ ಕಾರಣ ಆಗಿದೆ.
Middle ಈಸ್ಟ್ನಲ್ಲಿ ಸೌದಿ ಹಾಗೂ UAEನಂತಹ ಶ್ರೀಮಂತ ಸುನ್ನಿ ರಾಷ್ಟ್ರಗಳು ಪ್ರಾಬಲ್ಯ ಮೆರೆಯೋಕೆ Pakistan ತನ್ನ ಮಿಲಿಟರಿಯನ್ನು ತೋರಿಸುತ್ತೆ. ಅದೊಂದೇ ಇರೋದು Pakistan ದ ಹತ್ರ, ಸ್ವಲ್ಪ ಚೂರು ಬಲ ಹಿಡ್ಕೊಂಡಿರೋದು ಅವ್ರು ಮಾತ್ರ. ಅದು ಹೆಂಗಾಗಿದೆ ಅಂತ ಹೇಳಿದ್ರೆ, ನಾವು ಪ್ರತಿ ಬಾರಿ ಪಾಕ್ ಬಂದಾಗ ಎಕ್ಸಾಂಪಲ್ ಕೊಡ್ತಾ ಇರ್ತೀವಿ, ನಾಯಿದು ಮತ್ತು ಬಾಲದ್ದು. ಬಾಲ ಹೆಂಗಿರಬೇಕು? ಅದು ನಾಯಿಯ ಹಿಂಭಾಗದಲ್ಲಿ ಅಲ್ಲಾಡ್ತಾ ಇರಬೇಕು ಅಲ್ವಾ? ಅದರ ಅರ್ಥ ಏನು? ನಾಯಿಯ ದೇಹದ ಒಂದು ಭಾಗ ಈ ಬಾಲ ಅಂತ ಆಯಿತು. ಬಟ್ ಬಾಲದ ಒಂದು ಭಾಗ ನಾಯಿ ಅಲ್ಲ. ಆದರೆ Pakistan ದಲ್ಲಿ ಹೇಗಾಗಿದೆ ಅಂದರೆ, ನಾಯಿ ಅನ್ನಾಹಾರ ಇಲ್ಲದೆ ಸೊರಗಿ ಸಣ್ಣ ಕಡ್ಡಿ ಥರ ಹೋಗಿದೆ, ತುಂಬ. ಅದ್ರ ಬಾಲ ತಿಂದು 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 ಎಲ್ಲ ಪೌಷ್ಟಿಕಾಂಶ ಪೋಷಕಾಂಶ ಎಲ್ಲ ಬಾಲಕ್ಕೆ ಹೋಗಿಬಿಟ್ಟು ಬಾಲ ಇಷ್ಟು ದಪ್ಪ ಆಗೋಗಿದೆ. ಆ ಬೃಹದಾಕಾರದ ಬಾಲವನ್ನು ಹೊತ್ಕೊಂಡು ನಾಯಿಗೆ ತಿರುಗಾಡೋಕ್ಕಾಗದೆ ನಾಯಿ ಸೊರಗಿ ಹೋಗಿದೆ. ಬಾಲದಲ್ಲಿ ಇನ್ಫ್ಲಮೇಷನ್, ಈ ರೀತಿಯ ಸಮಸ್ಯೆ ಇದೆ Pakistan ದಲ್ಲಿ. ಹಾಗಾಗಿ ಬೇರೆ ನಿಲ್ವಲ್ಲ ತೋರಿಸ್ಕೊಳ್ಳೋಕ್ಕೆ, ದೇಹ ಸೊರಗು ಹೋಗಿದೆಯಲ್ಲ, ಅದಕ್ಕೆ Pakistan ಬಾಲ ತೋರಿಸುತ್ತೆ. ನೋಡಿ ಎಂಥ ಬೃಹದಾಕಾರದ ಬಾಲ ನಮ್ಮ ಹತ್ರ ಇದೆ ಅಂಥೇಳಿ ತೋರಿಸುತ್ತೆ, ಸೇನೆ ತೋರಿಸುತ್ತೆ ಈ ಅರಬ್ ರಾಷ್ಟ್ರಗಳಿಗೆ. ಅರಬ್ ರಾಷ್ಟ್ರಗಳ ಹತ್ರ ಬಾಲ ಸರಿ ಇಲ್ಲ, ದೇಹ ಗಟ್ಟಿಮುಟ್ಟಾಗಿದೆ, ಕರೆಕ್ಟಾಗಿರೋ ಬಾಲ ಇಲ್ಲ, ಅಂದರೆ ಸೇನೆ ಇಲ್ಲ. UAEಗೆ ಸೌದಿಗೆ ದೊಡ್ಡ ಯುದ್ಧಗಳನ್ನೆಲ್ಲ ಮಾಡಿ ಅಭ್ಯಾಸ ಇಲ್ಲ ರೀಸೆಂಟ್ ಹಿಸ್ಟ್ರಿಯಲ್ಲಿ, ಯುದ್ಧ ಪರಂಪರೆ ಜಾಸ್ತಿ ಇಲ್ಲ ರೀಸೆಂಟ್ ಹಿಸ್ಟ್ರಿಯಲ್ಲಿ, ಅಮೆರಿಕದ ಕೃಪಾ ಕಟಾಕ್ಷದಲ್ಲಿ ಇದ್ದಾರೆ ಅವರು. ಸೊ Pakistan ಹಿಂಗೆ ಹೇಳಿದಾಗಲೆಲ್ಲ ಓಕೆ ಅಂಥೇಳಿ ಒಂದಷ್ಟು ದುಡ್ಡು ಹಾಕ್ತಾ ಇರ್ತಾರೆ ಆ ಕಡೆಗೆ. ಸೊ ಈ ರೀತಿ ಸೌದಿ, UAE, Pakistan ದ ನಡುವೆ ಈ ರೀತಿ ಬಾಲ ಸಂಬಂಧ ಇದೆ. ಇದು Iran ಗೆ ಸಹಿಸಕ್ಕಾಗಲ್ಲ. ಹೀಗಾಗಿ ಇಬ್ಬರೂ ಒಟ್ಟಾಗ್ತಾ ಇಲ್ಲ, Iran ಮತ್ತು Pakistan. ಜೊತೆಗೆ ಎರಡೂ ದೇಶಗಳಿಗೆ, Iran ಮತ್ತು Pakistan ಕ್ಕೆ ಸಮಸ್ಯೆ ಇದೆ, ಒಂದು ಕಾಯಿಲೆ ಇದೆ. ಅಕ್ಕಪಕ್ಕ ದೇಶಗಳಿಗೆ ಉಗ್ರರನ್ನು ರಫ್ತು ಮಾಡಿ ಮಜಾ ತಗೊಳ್ಳೋದು ಇವರಿಬ್ಬರಿಗೂ ಕೂಡ ಬಹಳ ಮಜಾ ಇವರಿಗೆ, ಒಂಥರ ಸ್ಟೇಟ್ ಪಾಲಿಸಿ ಥರ. ಹೀಗಾಗಿ ಪಾಕ್ Iran ವಿರುದ್ಧ, Iran ಪಾಕ್ ವಿರುದ್ಧ ಬಲೂಚಿಗಳಿಗೆ ಈ ಥರ ಕುಮ್ಮಕ್ಕನ ಕೊಡ್ತಾ ಇರ್ತಾರೆ. ಅವ್ರ ದೇಶದಲ್ಲೂ ಅದೇ ಬಲೂಚಿಗಳು ಕೇಳ್ತಿದ್ದಾರೆ ಅನ್ನೋದು ಅವ್ರ ಕಾಮನ್ ಸೆನ್ಸ್ ಯೋಚನೆ ಮಾಡ್ತಿಲ್ಲ ಅವರು. ಇವರ ಜಗಳವನ್ನೇ ಲಾಭ ಮಾಡ್ಕೊಂಡಿರೋ ಬಲೂಚಿಗಳು ಅಚ್ಚುಕಟ್ಟಾಗಿ ತಮ್ಮ ಹೋರಾಟವನ್ನು ದಿನೇ ದಿನೇ ಸ್ಟ್ರಾಂಗ್ ಮಾಡ್ತಾ ಇದ್ದಾರೆ. Iran ನಲ್ಲಿ ಕೂತು Pakistan ಕ್ಕೆ ಹೊಡಿತಾ ಇರ್ತಾರೆ, ಪಾಕ್ನಲ್ಲಿ ಕೂತು Iran ಮೇಲೆ ಹೊಡಿತಾ ಇರ್ತಾರೆ. Iran ನಲ್ಲಿರುವಂಥ ಬಲೂಚಿಗಳು ಪಾಕ್ ಮೇಲೆ ಹೊಡೆಯೋರು ಪಾಕ್ನಲ್ಲಿರೋ ಚೀನಾದ ಇನ್ವೆಸ್ಟ್ಮೆಂಟ್ಗಳ ಮೇಲೆಲ್ಲ ದಾಳಿ ಮಾಡ್ತಿದ್ದಾರೆ, ಚೀನಿಯರನ್ನ ಹಾದಿ ಬೀದಿಯಲ್ಲಿ ಹೊಡಿತಾ ಇದ್ದಾರೆ. ಹೇಗೂ Iran ಇವ್ರ ಮೇಲೆ ಕ್ರಮ ಕೈಗೊಳ್ಳಲ್ಲ. ಕ್ರಮ ಕೈಗೊಂಡ್ರೆ Pakistan ನೆಮ್ಮದಿಯಾಗಿರುತ್ತೆ. ಪಾಕ್ ನೆಮ್ಮದಿ ಆಗಿಬಿಟ್ರೆ, ಪಾಕ್ ಚೆನ್ನಾಗಿ ನೆಮ್ಮದಿಯಿಂದ ತಿಂದು ಉಂಡ್ಕೊಂಡು ಆರಾಮಾಗಿ ನಿದ್ರೆ ಮಾಡ್ತಾ ಇದ್ರೆ, Iran ಗೆ ತಾನು ಇಸ್ಲಾಮಿಕ್ ರಾಷ್ಟ್ರಗಳಲ್ಲಿ ಪವರ್ಫುಲ್ ಆಗಬೇಕು, ಲೀಡರ್ಶಿಪ್ ತಂದಾಗಬೇಕು ಅನ್ನೋ ಕನಸು ನನಸಾಗಲ್ಲ. ಜೊತೆಗೆ ಧಾರ್ಮಿಕವಾಗೂ ಕೂಡ ಎರಡು ಮುಸ್ಲಿಂ ರಾಷ್ಟ್ರಗಳೇ ಆದರೂ ಕೂಡ ಶಿಯಾ ಸುನ್ನಿ ಅನ್ನೋ ಪ್ರತ್ಯೇಕತೆಯ ಮೈಂಡ್ಸೆಟ್ನ ಈ Iran ಮತ್ತು Pakistan ಗಳು ಹೊಂದಿದ್ದಾವೆ. ಹೀಗಾಗಿ ಆಗಾಗ Pakistan ದಲ್ಲಿ ಸಮಸ್ಯೆ ಆಗಿಲ್ಲ ಅಂದರೆ Iran ಗೆ ತಲೆಯಲ್ಲಿ ಡೊಪಮಿನ್ ರಿಲೀಸ್ ಆಗಲ್ಲ, ಆತ್ಮಸಂತೋಷ ಸಿಗಲ್ಲ.
ಈ ಎಲ್ಲ ಕಾರಣಗಳಿಂದ Iran ನಮ್ಮನ್ನು ತಡೆಯಲ್ಲ ಅನ್ನೋದು ಇರಾನ್ನಲ್ಲಿ ಕೂತಿರೋ ಬಲೂಚಿಗಳಿಗೆ ಗೊತ್ತು. ಇನ್ನು ಪಾಕ್ನಲ್ಲಿ ಕೂತಿರೋ ಅಲ್ ಬದಲಿನಂತಹ ಬಲೂಚಿಗಳು ಕೂಡ ಇದೇ ಮೈಂಡ್ ಸೆಟ್ನಲ್ಲಿದ್ದಾರೆ. ನಾವು Pakistan ತಂಟೆಗೆ ಹೋಗಲ್ಲ, ನಮ್ಮ ಟಾರ್ಗೆಟ್ Iran ಮಾತ್ರ, ಸೊ ಪಾಕ್ ನಮ್ಮ ತಂಟೆಗೆ ಬರಲ್ಲ ಅನ್ನೋದು ಅವ್ರ ಲೆಕ್ಕಾಚಾರ. ಹೀಗಾಗಿ ಅವ್ರು ಇವ್ರನ್ನ ತಡೆಯಲ್ಲ, ಇವ್ರು ಅವ್ರನ್ನ ತಡೆಯಲ್ಲ. ಪರಿಣಾಮ ಬಲೂಚಿ ಹೋರಾಟ ಸ್ಟ್ರಾಂಗ್ ಆಗ್ತಾ ಬಂತು. ಆದರೆ ಈಗ ಪಾಕ್ ಮತ್ತು ಇರಾನ್ಗಳು ಬಲೂಚಿಗಳ ಮೇಲೆ ದಾಳಿ ಮಾಡ್ತಿದ್ದಾರೆ. ಇವೆಲ್ಲ ಪ್ರೀ ಪ್ಲಾನ್ಡಾ ಅನ್ನೋ ಅನುಮಾನ ಕೂಡ ಮೂಡ್ತಾ ಇದೆ. ಕಡೆಗೂ ಕೂಡ ಬುದ್ಧಿ ಬಂದು ಕೆಲಸ ಮಾಡು, ನಾವಿಲ್ಲಿ ಹೊಡೆದ್ರೆ ಮಾನವ ಹಕ್ಕು ಅಂತ ಆಗುತ್ತೆ, ನೀನು ಅಲ್ಲಿ ಹೊಡೆದ್ರೆ ಮಾನವ ಹಕ್ಕು ಅಂತ ಆಗುತ್ತೆ, ನೀನು ಬಂದು ನನ್ನ ಬೆನ್ನು ಕೆರಿ, ನಿನ್ನ ಬೆನ್ನಲ್ಲಿರೋ ಕಜ್ಜಿನ ನಾನು ಕೆರಿತೀನಿ ಅಂತ ಹೇಳಿ ಇಬ್ಬರು ಕೆರ್ಕೊಳ್ತಿದ್ದಾರಾ? ಕೇಳಿದ್ರೆ ಅಯ್ಯಯ್ಯೋ ಅವ್ನು ಕೆರೆದಿದ್ರಿ ಅಂತ ಹೇಳೋದು, Iran ಕೇಳಿದ್ರೆ ಅಯ್ಯಯ್ಯೋ Pakistan ಕೆರೆದಿದ್ದು ಅಂತ ಹೇಳೋದು. ಈ ರೀತಿ ಮಾಡೋಣ ಅಂತ ಪ್ಲಾನ್ ಮಾಡಿದಾರಾ ಅನ್ನೋ ಅನುಮಾನ ಕೂಡ ಇದೆ. ಈಗ ಭಾರತದ ಮೇಲೆ ಪರಿಣಾಮ ಏನು ಸ್ನೇಹಿತರೆ? Iran ಹಾಗೂ Pakistan ದ ಈ ದಾಳಿ ಪ್ರತಿದಾಳಿಗಳು ಭಾರತದ ಮಟ್ಟಿಗೆ ತುಂಬ ಮಹತ್ವ ಪಡ್ಕೊಳ್ಳುತ್ತೆ. ಭಾರತದ ವಿದೇಶಾಂಗ ನೀತಿಗೆ ಸಂಬಂಧಪಟ್ಟಂತೆ ಒಂದಷ್ಟು ಚೇಂಜಸ್ ಆಗೋ ಚಾನ್ಸಸ್ ಇರೋ ಮಟ್ಟಿಗೆ ಇಂಪಾರ್ಟೆಂಟ್ ಇದು. ಯಾಕಂದರೆ Iran ಪಾಕ್ ಮೇಲೆ ದಾಳಿ ಮಾಡಿದ್ದಕ್ಕೆ ಈಗ ಭಾರತ Iran ಬೆನ್ನಿಗೆ ನಿಂತ್ಕೊಂಡಿದೆ. ಇರಾನ್ಗೆ ರಕ್ಷಣೆ ಮಾಡಿಕೊಳ್ಳೋ ಹಕ್ಕಿದೆ ಅಂತ ಭಾರತ ಹೇಳಿದೆ. ಈ ಮೂಲಕ Pakistan ಕ್ಕೆ ನೇರವಾಗಿ ಕಿಚಾಯಿಸಿದೆ. ಇದು Iran ಹಾಗೂ ಭಾರತದ ಸಂಬಂಧ ಗಟ್ಟಿ ಮಾಡೋಕೆ ಕಾರಣ ಆಗ್ಬೋದು. ಮುಂದೆ Iran ಕೂಡ ಭಾರತ ಒಂದು ವೇಳೆ ಈ ರೀತಿಯ ನಿಲುವು ತಗೊಂಡಾಗ ಭಾರತದ ಪರವಾಗಿ ನಿಲ್ಬೋದು. ಒಂದು ವೇಳೆ ಇದೆಲ್ಲ ಹೇಳ್ತಿರೋದು ನಾವು Iran ಮತ್ತು Pakistan ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡಿಲ್ಲ ಅಂದರೆ, ನಿಜವಾಗ್ಲೂ ಕೂಡ ಫೈಟ್ ಮಾಡ್ತಾ ಇದ್ರೆ, ಫ್ರೆಂಡ್ಲಿ ಫೈಟ್ ಆಗಿದ್ದರೆ ಇವ್ರ ಬೆನ್ನಿನ ಕಜ್ಜಿ ಕೈ ಹೋಗ್ತಿಲ್ಲ ನೀನು ಕೆರಿ, ನನ್ನ ಬೆನ್ನ ಕೈಗೆ ಹೋಗ್ತಿಲ್ಲ ನೀನು ಬಂದು ಕಜ್ಜಿ ಕೆರಿ, ಆ ಲೆಕ್ಕಾಚಾರ ಆಗಿದ್ದರೆ ಇದು ಕರೆಕ್ಟಾಗಿ ಅನ್ವಯ ಆಗಲ್ಲ. ರಿಯಲ್ ಫೈಟ್ ಆಗಿದ್ದರೆ ಭಾರತದ ಆ್ಯಂಗಲ್ನಲ್ಲಿ ಈ ರೀತಿ ನಾವು ನೋಡ್ಬೋದು. At the same time Iran Pak ಹೊಡೆದಾಟ ಇದೆಯಲ್ಲ, ಅಮೆರಿಕ Pakistan ವನ್ನು ಇನ್ನಷ್ಟು ಹತ್ತಿರಕ್ಕೆ ಬರೋ ರೀತಿ ಮಾಡ್ಬೋದು ಅಂಥ ಇನ್ಸಿಡೆಂಟ್ಗಳು ಕೂಡ ಆಗ್ತಿವೆ. ಈಗಾಗಲೇ Iran ವಿರುದ್ಧ ಅಮೆರಿಕ ಹೇಳಿಕೆ ಕೊಟ್ಟಿದೆ. Iran ಈ ಭಾಗದಲ್ಲಿ ಉಗ್ರ ಪೋಷಣೆ ಮಾಡ್ತಿರೋ ಲೀಡಿಂಗ್ ಪವರ್ ಅಂತ ಅಮೆರಿಕ ಹೇಳಿದೆ. ಈ ಹೇಳಿಕೆಗಳನ್ನು ಪಾಕ್ ಮಾಧ್ಯಮಗಳು ಬಿಟ್ಟು ಬಿಡದೆ ಪ್ರಸಾರ ಮಾಡ್ತಿವೆ. ಇದರಿಂದ ಪಾಕ್ ಹಾಗೂ ಅಮೆರಿಕ ಸಂಬಂಧ ಇನ್ನಷ್ಟು ಹತ್ತಿರ ಆಗೋ ಸಾಧ್ಯತೆ ಇರುತ್ತೆ, ದೂರದ ಸಾಧ್ಯತೆ. ಯಾಕಂದರೆ ಆಲ್ರೆಡಿ ಹೋಗಿ Pakistan ಜಿನ್ಪಿಂಗ್ ತೊಡೆ ಮೇಲೆ ಕೂತಾಗಿದೆ. ಅಮೆರಿಕಾಗಿನ ಅಂಥ ಭಾಳ ಸಮಸ್ಯೆ, ಎಮೋಷ್ನಲ್ ಸೆಂಟಿಮೆಂಟ್ ಎಲ್ಲ ಇಲ್ಲ, ಪೊಸೆಸಿವ್ನೆಸ್ ಎಲ್ಲ ಇಲ್ಲ ಅಮೆರಿಕಾಗೆ. ತನ್ನ ಮಾಜಿ ಡಾರ್ಲಿಂಗ್ ಜಿನ್ಪಿಂಗ್ ತೊಡೆ ಮೇಲೆ ಕೂತ್ಕೊಂಡಿದೆ ಅಂತ ಹೇಳಿ, ಬಾ ಇಳಿದು ಬಾ ನನ್ನ ತೊಡೆ ಮೇಲೆ ಕೂರು ಅಂತ ಅಮೆರಿಕ ಹೇಳುತ್ತೆ, ನನ್ನ ಕ್ಯಾಂಪ್ ಸೇರ್ಕೋ ಅಂತ ಹೇಳುತ್ತೆ. ಬಟ್ ಸದ್ಯಕ್ಕೆ ತೀರಾ ಚೀನಾನ ಬಿಟ್ಟುಕೊಟ್ಟು ಈ Pakistan ಅಮೆರಿಕದ ಕ್ಯಾಂಪು ನೇರ ನೇರ ಸೇರ್ಕೊಳ್ಳುತ್ತೆ ಅನ್ನೋದು ದೂರದ ಸಾಧ್ಯತೆ ಅಷ್ಟೇ. ಇನ್ನು ಸೌದಿ Pakistan ದ ಪರವಾಗಿ ನಿಲ್ಲುತ್ತೆ ಡೆಫಿನೆಟ್ಲಿ. ಇದು Iran ಮತ್ತು Pakistan ದ ರಿಯಲ್ ಫೈಟ್ ಅಂತ ಏನಾದರೂ ಆದರೆ, ಯಾಕಂದರೆ ಇರಾನ್ಗೂ ಸೌದಿಗೂ ಭಯಂಕರವಾದ ಶತ್ರುತ್ವ ಇದೆ. ಪಾಕ್ Iran ಜೊತೆಗೆ ಯಾವ ರೀತಿ ಶತ್ರುತ್ವ ಇದೆಯೋ ಅದರ 10 ಹಲವು ಪಟ್ಟು ಜಾಸ್ತಿ ಸೌದಿ ಮತ್ತು ಇರಾನ್ಗೆ ಶತ್ರುತ್ವ ಇದೆ. Iran ವಿರುದ್ಧ ನಿಂತುಕೊಂಡ ಕಾರಣಕ್ಕೆ ಈಗ Pakistan ದ ಖಾಲಿ ಜೇಬಿಗೆ ಅಮೆರಿಕ ಸೌದಿಗಳು ಒಂದಷ್ಟು ಡಾಲರ್ ಹಾಕಬಹುದು. ಈ ಎಲ್ಲ ಕಾರಣಗಳಿಂದ ಈ ಬೆಳವಣಿಗೆ ಮಹತ್ವ ಪಡ್ಕೊಳ್ತಾ ಇದೆ. ಇನ್ನು ಭಾರತದ ಆ್ಯಂಗಲ್ನಿಂದ ನೋಡಿದಾಗ ಇನ್ನೊಂದು ವಿಚಾರವನ್ನು ಕೂಡ ನಾವಿಲ್ಲಿ ಈ ಥರನೂ ನೋಡ್ಬೋದು ನೋಡಿ. ಏನಾಗುತ್ತೆ ಅಂತ ಹೇಳಿದ್ರೆ, ಬಲೂಚಿ ಹೋರಾಟ Iran ಗಿಂತ Pakistan ದಲ್ಲಿ ಜಾಸ್ತಿ. Pakistan ದ ಒಂದು 30% ಲ್ಯಾಂಡ್ ಬರುತ್ತೆ Balochistan ಅಂದರೆ. ಪ್ರತ್ಯೇಕ ಆಗಿಬಿಟ್ರೆ Pakistan ಹರಿದು ಚಿಂದಿಯಾಗಿ ಹೋಗ್ಬಿಡುತ್ತೆ. ನೈಸರ್ಗಿಕ ಸಂಪನ್ಮೂಲ ಸ್ವಲ್ಪ ಚೆನ್ನಾಗಿರುವಂಥ ಲ್ಯಾಂಡ್ ಅದು. ಸೊ ಈ ಇಬ್ಬರ ಹೊಡೆದಾಟ ಬಡಿದಾಟ ಒಂದು ವೇಳೆ ಫ್ರೆಂಡ್ಲಿ ಫೈಟ್ ಆಗಿದ್ರೆ, ಇಬ್ಬರು ಸೇರಿ ಮುಗಿಸ್ಬಿಡೋಣ ಬಲೂಚಿಸ್ತಾನಿಗಳನ್ನು ಅಂತ ಪ್ಲ್ಯಾನ್ ಮಾಡಿದರೆ ಆಗ Pakistan ಕ್ಕೆ ಒಳ್ಳೆಯದೇ ಆಗುತ್ತೆ ಬಲೂಚಿಗಳ ದಮನ ಆದರೆ. ಜೊತೆಗೆ Balochistan ಹೋರಾಟಕ್ಕೆ ಭಾರತ ಸಪೋರ್ಟ್ ಮಾಡ್ತಾ ಇದೆ. ಭಾರತದ ಅಲ್ಲಿ ಬಲೂಚ್ ಪ್ರತ್ಯೇಕತಾವಾದಿಗಳಿಗೆ ಶಸ್ತ್ರಾಸ್ತ್ರ ತರಬೇತಿ ಎಲ್ಲ ಕೊಟ್ಟು ನಮಗೆ ನಮ್ಮ ವಿರುದ್ಧ ಎತ್ತಿ ಕಟ್ತಾ ಇರುತ್ತೆ ಅಂತ ಪಾಕ್ ಆರೋಪವನ್ನು ಮಾಡ್ತಾ ಬಂದಿತ್ತು ಮುಂಚಿನಿಂದಲೂ ಕೂಡ. ಬಲೂಚ್ ಪ್ರತ್ಯೇಕತೆಗೆ ಭಾರತದ ಬೆಂಬಲ ಇದೆ ಅಂತ ಹೇಳಿ ಆರೋಪಗಳನ್ನು ಮಾಡ್ತಾ ಬಂದಿತ್ತು. ಈ ಹಿಂದೆ ಮುಂಬೈ ದಾಳಿ ವಿಚಾರವನ್ನು ಪ್ರಸ್ತಾಪಿಸಿ Ajit Davol ಅವರು, ಇವಾಗ ರಾಷ್ಟ್ರೀಯ ಭದ್ರತಾ ಸಲಹೆಗಾರರವರು, ಇಂಪಾರ್ಟೆಂಟ್ ಡಿಸಿಷನ್ ಮೇಕರ್ ಸೆಕ್ಯೂರಿಟಿ ಮತ್ತು ನೇಬರ್ಹುಡ್ ಫಾರಿನ್ ರಿಲೇಷನ್ಸ್ಗೆ ಸಂಬಂಧಪಟ್ಟಂತೆ, ನೆರೆಹೊರೆಯ ರಾಷ್ಟ್ರಗಳೊಂದಿಗಿನ ಫಾರಿನ್ ಪಾಲಿಸಿ ಸಂಬಂಧಪಟ್ಟಂತೆ ಅವ್ರದ್ದೇ ಮೇಜರ್ ಕಾಂಟ್ರಿಬ್ಯೂಷನ್ ಇರೋದು ಈಗಿನ ಮೋದಿ ಸರ್ಕಾರದಲ್ಲಿ. Ajit Davol ಏನು ಹೇಳಿದರು ಅಂದರೆ, ಇನ್ನೊಂದು ಮುಂಬೈ ದಾಳಿ ಮಾಡಿ ನೋಡಿ ನೀವು, you will lose Balochistan, ನೀವು Balochistan ಕಳ್ಕೊಳ್ತೀರಿ ಅಂತ ಬೆದರಿಕೆ ಹಾಕಿದರು Ajit Davol ಅವರು.
Them. You can do one Mumbai, you may lose Balochistan. Them. You can do one Mumbai, you may lose Balochistan.
So ಈ ಆ್ಯಂಗಲ್ನಿಂದ ನೋಡಿದಾಗ Balochistan ಪ್ರಾಬ್ಲಮ್ Pakistan ಕ್ಕೆ ಸಾಲ್ವ್ ಆದರೆ Pakistan ದ ಜಿಯೋಗ್ರಫಿಕಲ್ ಇಂಟಿಗ್ರಿಟಿ ಅಥವಾ ರೀಜನಲ್ ಇಂಟಿಗ್ರಿಟಿ ಸ್ಟ್ರಾಂಗೇ ಆಗುತ್ತೆ, Pakistan ಕ್ಕೆ ಒಳ್ಳೆಯದೇ ಆಗುತ್ತೆ. ಅಲ್ಲಿ ಚೀನಾನು ಬಂದು ಕುತ್ಕೊಂಡ್ಬಿಡುತ್ತೆ. Balochistan ಪ್ರಾಂತ್ಯದಲ್ಲಿ ಹಾದು ಹೋಗುತ್ತೆ ಚೀನಾದ ಪ್ರಾಜೆಕ್ಟ್ಗಳು, ಈ ಸಿಪೆಕ್ ಎಲ್ಲ, ಚೈನಾ Pakistan ಎಕನಾಮಿಕ್ ಕಾರಿಡಾರ್ ಎಲ್ಲ ಅಲ್ಲೂ ಕೂಡ ಹಾದು ಹೋಗುತ್ತೆ. ಸೊ Pakistan ಕ್ಕೆ ಚೀನಾಗೆ ಒಳ್ಳೆಯದೇ ಆಗುತ್ತೆ ಇಲ್ಲಿಂದ. ಆ ರೀತಿ ಆಗಬಾರ್ದು ಅಂದರೆ ಬಲೂಚಿಗಳು ಆಗಾಗ Pakistan ಕ್ಕೆ ಚುಚ್ಚುಬಾರ ಜಾಗಕ್ಕೆ ಪಿನ್ ಇಡ್ತಾನೇ ಇರಬೇಕು. ಚೀನಾದ ಹೂಡಿಕೆಗಳ ಮೇಲೆ ಬಲೂಚಿಗಳು ದಾಳಿ ಮಾಡ್ತಾನೇ ಇರಬೇಕು. ಇದನ್ನು ಒಂದು ದೇಶವಾಗಿ ನೋಡಿದ್ರೆ ಭಾರತಕ್ಕೆ ಅಡ್ವಾಂಟೇಜ್ ಇದು, ಸ್ಟ್ರಾಟಜಿಕ್ ಆಗಿ ನೋಡಿದ್ರೆ. ಸೊ ಎಲ್ಲ ಆಸ್ಪೆಕ್ಟ್ಸ್ ಇದೆ, ಅಂತಾರಾಷ್ಟ್ರೀಯ ಸಂಬಂಧ, ಜಿಯೋ ಪಾಲಿಟಿಕ್ಸ್, ಹೀಗೇನೆ ಒಂದು ಡೈಮೆನ್ಷನ್ ಇರೋದಿಲ್ಲ ಇದಕ್ಕೆ, ಮಲ್ಟಿ ಡೈಮೆನ್ಷನಲ್ ಆಗಿರುತ್ತೆ ಅದು. ಅದನ್ನು ಅರ್ಥ ಮಾಡ್ಕೊಳ್ತಾ ವಿಶ್ಲೇಷಣೆ ಮಾಡ್ತಾ ಹೋಗೋ ಪ್ರಯತ್ನವನ್ನು ನಾವು ಮಾಡಿದ್ದೀವಿ. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ ಸ್ನೇಹಿತರೆ. ನಮಸ್ತೆ ಸ್ನೇಹಿತರೆ. ಶುರುವಾಗಿದೆ MM gold membership program. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ current affairs programme MM gold ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು MM ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ 159 ರೂಪಾಯಿಗೆ ನೀವು Masth Magaa ದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.